ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಕಿಡಿ. ಶ್ರೀರಂಗಪಟ್ಟಣ ತಾಲೂಕು ಬಾಬುರಾಯನ ಕೊಪ್ಪಲು ಗ್ರಾಮದಲ್ಲಿ ಎನ್ಡಿಎ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಪರ ಮತ ಪ್ರಚಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಕ್ರೋಶ. ಸರ್ಕಾರ ಎಡಗೈಯಲ್ಲಿ ಕೊಟ್ಟು ಬಲಗೈಯಲ್ಲಿ ದುಪ್ಪಟ್ಟು ಹಣ ಕೀಳುವ ಮೂಲಕ ಹಗಲು ದರೋಡೆ ಮಾಡುತ್ತಿರುವುದಾಗಿ ಆರೋಪ. ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ. ನಾಲೆಗಳಿಗೆ ನೀರು ಹರಿಸದೆ ರೈತರ ಬದುಕನ್ನು ನಾಶ ಮಾಡಲು ಹೊರಟಿದೆ. ಮಣ್ಣಿನ ಮಗ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸಿ ರೈತರ ಸಂಕಷ್ಟ ದೂರ ಮಾಡುವಂತೆ ಮನವಿ ಮಾಡಿದರು.
ಆಗಲ್ಲ. ಇದ ನಾವು ಬೆಳೆಸಿರೋ ನಾಯಕತ್ವ. ಇವತ್ತು ನಾವು ಎಂ ಎಲ್ ಎ ಮಾಡ್ಕೊಂಡಿರೋದು, ಮಂತ್ರಿ ಮಾಡಿರೋದು, ಕೃಷಿ ಸಚಿವ ನಮ್ಮ ಜಿಲ್ಲೆಯವರೇ. ಇವ್ರಿಗೆಲ್ಲ ಏನಾದ್ರು ರೈತರ ಬಗ್ಗೆ ಕಾಳಜಿ ಇದೆಯಾ? ದಯಮಾಡಿ ತಾವೆಲ್ಲ ಸೂಕ್ಷ್ಮನ ಅರ್ಥ ಮಾಡ್ಕೊಳ್ಳಿ. ಇವರಿಂದ ನಮ್ಮ ರೈತಾಪಿ ವರ್ಗಕ್ಕೆ ಒಳ್ಳೇದಾಗಲ್ಲ. ಈ ಒಳ್ಳೇದಾಗಿದ್ರೆ ಇಷ್ಟು ನೀರಿಟ್ಕೊಂಡು ನಾಲೆ ಮೇಲೆ ನೀರ್ ಬಿಡದೆ ಜನನ ಇಷ್ಟು ಗೋಳಾಡಿಸ್ತಿರ್ಲಿಲ್ಲ. ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಯ್ತಪ್ಪ, ಸಿದ್ದರಾಮಯ್ಯನವ್ರು ಹೇಳಿದವ್ರೆ ನಮ್ಮ ಜಿಲ್ಲೆ ಜನಕ್ಕೆ ದೊಡ್ಡದಲ್ಲ, ನೀರ್ ಬಿಡ್ರಿ, ಇಲ್ಲಾಂದ್ರೆ ನಮ್ ರಾಜೀನಾಮೆ ಅಕ್ಸೆಪ್ಟ್ ಮಾಡ್ರಿ ಅಂತ ಹೇಳೋ ತಾಕತ್ತಿಲ್ದಿರೋರು ಇವರೆಲ್ಲ. ಇವರಿಂದ ರೈತರ ಕುಲ ಉದ್ಧಾರ ಆಗತ್ತಾ? ತಾವೆಲ್ಲ ಯೋಚನೆ ಮಾಡಿ ಇದನ್ನೆಲ್ಲ. ಇವತ್ತು ಏನು ಗ್ಯಾರಂಟಿಗಳು ಹೇಳ್ತಾ ಇದಾರಲ್ಲ, ಹೆಣ್ಮಕ್ಳುಗಳ ಗ್ಯಾರಂಟಿ ಕೊಡ್ತಾ ಇದೀವಿ ಅಂತ, ನಾನು ಒಂದೆರಡು ಮಾತು ಹೇಳ್ತೀನಿ ಆ ವಿಚಾರವಾಗಿ. ಇವ್ರ ಗ್ಯಾರಂಟಿ ರೂಪಾಯಿ ಅಕ್ಕಿ ದುಡ್ಡು ಹೋಗ್ತಾ ಇದೆ. ಎಲ್ಲೋ ಫ್ರೀ ಬಸ್ ಅಂದ್ರು ಪಾಪ ವಸ್ತ್ರಲ್ಲಿ ಏನ್ ಹೆಣ್ಮಕ್ಳುಗಳು ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಬಂದ್ರು. ಈಗ ಎಲ್ಲಿಗೆ ಓಡಾಡೋರು? ಕರೆಂಟು ಇಪ್ಪತ್ತು ಮೂವತ್ತು ಟಿ ಯೂನಿಟ್ ನ ಮಾತ್ರ ಫ್ರೀ ಅಂತ ಹೇಳಿದ್ರು. ಎಲ್ಲ ಸೇರಿದ್ರು ಕೂಡ ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ ನಮ್ಮ ತಾಯಂದ್ರಿಗೆ ಸಹೋದರಿಯರಿಗೆ ಸೇರ್ತಾ ಇರೋ ದುಡ್ಡು. ಆಯ್ತಪ್ಪ, ಆಯ್ತು ಒಪ್ಕೊಳ್ಳೋಣ. ಈಗ ನೀವು ನಮ್ಮ ಹತ್ರ ಕಿತ್ಕೊಳ್ತಿರೋದು ಲೆಕ್ಕ ಹೇಳ್ಬೇಕಲ್ಲ. ಈಗ ಅಲ್ಲಿ ಕೊಡ್ತಾ ಇದ್ದೀರಿ ನಿಜ, ಇಲ್ಲಿ ನಮ್ಮ ಹತ್ರ ಕಿತ್ಕೊಳ್ಳೋದು ಲೆಕ್ಕ ನಾವ್ ಹೇಳ್ಬೇಕಲ್ಲ ಜನಕ್ಕೀಗ. ಇವತ್ತು ಐದು ರೂಪಾಯಿ ಇದ್ದ ಆರ್ ಟಿ ಸಿ ಇವತ್ತು ಮೂವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ. ಚಾಪಕ್ಕಾಗ್ದ ಇಪ್ಪತ್ತು ರೂಪಾಯಿ ಇದ್ದಿದ್ದು ನೂರತ್ತು ರೂಪಾಯಿ. ಇವತ್ತು ನಮ್ಮ ಕುಟುಂಬದಲ್ಲೇ ಒಂದು ಸಾವಾದ್ರೆ ಮರಣ ಪತ್ರ ತಗೊಳಕ್ ನೂರೈವತ್ತು ರೂಪಾಯಿ ಖರ್ಚು ಮಾಡ್ಬೇಕು ಈ ಸರ್ಕಾರದಲ್ಲಿ. ನಿನ್ ದುಃಖ ಅರ್ಥ ಆಗುತ್ತೆ, ಏನ್ ಮಾಡೋದು? ಇವತ್ತು ನಮ್ ಸ್ನೇಹಿತ ಹೇಳ್ದಂಗೆ ಎಣ್ಣೆ ವಿಚಾರಕ್ಕೆ ಬರೋಣ. ನೂರ ಎಪ್ಪತ್ತೈದು ರೂಪಾಯಿ ಅಕ್ಕಿ ಕೊಡ್ತಾವ್ರಲ್ಲ ಇವರು, ಒಂದು ತಿಂಗಳು ಕೊಡ್ತಾ ಇದಾರಲ್ಲ, ಅದನ್ನ ಎರಡೇ ದಿನಕ್ಕೆ ಇಲ್ಲಿ ಕಿತ್ಕೊಂತಾವ್ರ ಬಾಟ್ಲು ಮುಖಾಂತರ. ಎರಡೇ ದಿನಕ್ಕೆ, ಒಂದು ತಿಂಗಳಿಗೆ ಕೊಡೋದನ್ನ ಎರಡು ದಿನಕ್ಕೆ ಇಲ್ಲಿ ಕಿತ್ಕೊಂತಾವ್ರೆ. ಇದ ಸರ್ಕಾರಗಳು ನಡೆಯೋದು. ಹೋಗ್ಲಿ, ಪೊಲೀಸ್ ಅವ್ರಿಗೆ ಒಂದ್ ರೀತಿ.